ಹಾಯ್,
ಹಲೋ,
ನಮಸ್ಕಾರ. Welcome to our Chiru and Cherry YouTube channel.
ನಾವು ಮಾಡೋ ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ,
ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಸಾತ್ವಿ, ಸಾತ್ವಿ, ಓ ಇಲ್ಲಿದೀಯಾ? ಏನಕ್ಕೆ ಡಲ್ ಆಗಿದೆಯಾ?
ಅಮ್ಮ ಆಟ ಸಾಮಾನು ಹಾಳು ಮಾಡಿದ್ದೀನಿ ಅಂತ ಕೊಡಲಿಲ್ಲ.
ಅಪ್ಪ ಹೇಳ್ತೈತಲ್ವಾ ಇರೋ ವಸ್ತುಲೆ ಆಟ ಆಡ್ತಿದ್ದೋ ಅಂತ. ಬಾ ಅದನ್ನೇ ಆಡೋಣ. ಬಾ ಅಕ್ಕನ್ ಕೇಳೋಣ. ಅಕ್ಕ, ಅಕ್ಕ,
ಏನ್ರೋ?
ನಿನ್ಗೆ ಯಾವ್ದಾದ್ರು ಆಟ ಸಾಮಾನು ಇಲ್ದಂತೆ ಆಟ ಆಡೋ ಗೊತ್ತಕ್ಕ?
ಗೊತ್ತು, ಬಾ ಹೇಳ್ಕೊಡ್ತೀನಿ. ಇಲ್ಲಿ ಯಾವುದಾದ್ರೂ ಒಂದು ಥಿಂಗ್ಸ್ ಬೇಕಲ್ಲ. ಹ್ಞೂ, ಅಲ್ಲಿದೆ, ಬನ್ನಿ ತಗೊಳ್ಳೋಣ. ಬಾ ಇಲ್ಲಿ Chiru, ಒಂದೇ ಕ ಒಂದೇ ಕಲರ್ದು ಮೂರು ಕಲ್ ತಗೋ. ಈಗ ನನಗೆ ಇದ್ರ ಮೇಲೆ ಬರೆಯೋಕ್ಕೆ ಒಂದು ಚಾಕ್ ಪೀಸ್ ಬೇಕು.
ಅಕ್ಕ, ನನ್ನ ಹತ್ರ ಇದೆ, ನಾನು ಬೆಳಿಗ್ಗೆ ಚಾಟ್ ಮೇಲೆ ಬರೀತಾ ಇದೆ, ತಗೋ.
ಈಗ Chiru, ಈ ಎಡ್ಜಸ್ಸಲ್ಲಿ ನಾನು ಒಂದು ಕಲ್ಲಿಡ್ತೀನಿ, ನೀನೊಂದು ಕಲ್ಲಿಡು. ಏ ಯಾರ್ದು ಈಕ್ವಲ್ ಆಗಿ ಕಲ್ಲು ಈಕ್ವಲ್ ಆಗಿರುತ್ತೋ ಅವರು ಗೆದ್ರು ಅಂತ. ನಾನು ನಿನ್ನದು ಈಕ್ವಲ್ ಆಗಕ್ಕೆ ಬಿಡಲ್ಲ, ನೀನು ನನ್ನದು ಈಕ್ವಲ್ ಆಗಕ್ಕೆ ಬಿಡಬೇಡ.
ಏ, ನಾನೇ ಗೆದ್ದೆ ನ- Chiru, ನಾನೆಲ್ಲಾನು ಬೇಗ ಈಕ್ವಲ್ ಮಾಡಿ ನಾನೇ ಗೆದ್ದೆ. ನಾನೇ ಆಟ ಹೇಳ್ಕೊಟ್ಟಿರೋದಲ್ವಾ, ಅದಕ್ಕೆ ನಾನು ಗೆದ್ದೆ. ಮುಂದಿನ ಸಲ ನೀನು ಗೆಲ್ತೀಯ. ಬಾ, ಹೋಗೋಣ.